ಆತ್ಮೀಯರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದೊಂದು ಸಣ್ಣದಾದ ವಿಡಿಯೋ. ಇದು ಮೃತ್ಯುಂಜಯ ಮಂತ್ರದ ಬಗ್ಗೆ ಆಗಿದೆ. ಅನಾದಿ ಕಾಲದಿಂದಲೂ ಮನುಷ್ಯನು ತನ್ನ ಆರೋಗ್ಯ ಸಮಸ್ಯೆಗಳಿಗಾಗಿ ಮೃತ್ಯುಂಜಯನಾದ ಪರಶಿವನನ್ನು ಮೊರೆ ಹೋಗುವುದು ಸರ್ವೇ ಸಾಮಾನ್ಯವಾಗಿದೆ. ಇದರಲ್ಲಿ ಏಕಾಕ್ಷರಿ, ತ್ರ್ಯಕ್ಷರಿ, ನವಾಕ್ಷರಿ, ಪಂಚದಶಾಕ್ಷರಿ, ಮಹಾಮೃತ್ಯುಂಜಯ, ಮಾಲಾಮಂತ್ರ ಇನ್ನೂ ಹಲವಾರು ಬಗೆಗಳಿವೆ. ಅದಲ್ಲದೆ ಈ ಮೃತ್ಯುಂಜಯ ಮಂತ್ರವನ್ನು ಗಾಯತ್ರಿ ಮಂತ್ರದೊಂದಿಗೆ, ಜಾತವೇಸೆ ಮಂತ್ರದೊಂದಿಗೂ ಹೊಸದು ಹೇಳಲಾಗುತ್ತದೆ. ಈ ರೀತಿಯಾಗಿರುವ ಮಹಾಮೃತ್ಯುಂಜಯ ಮಂತ್ರದ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಈ ಕಂಟೆಂಟ್ ತಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿದರೆ ಮುಂದಿನ ಸಂಚಿಕೆಗಳು ತಮಗೆ ಬೇಗನೆ ಸಿಗುತ್ತದೆ. ಶುಕ್ರಾಚಾರ್ಯ ದೈತ್ಯಗುರು ಅವರ ಮೃತ ಸಂಜೀವಿನಿ ಮಂತ್ರ ಈ ರೀತಿಯಾಗಿ ಬರುತ್ತದೆ. ಇದು ಎಲ್ಲರಿಗೂ ತಿಳಿದಿದ್ದೇ, ಆದರೆ ಬಹಳಷ್ಟು ಜನರಿಗೆ ಇದು ದೈತ್ಯಗುರು ಶುಕ್ರಾಚಾರ್ಯ ಕೃತ ಎಂದು ತಿಳಿದಿರುವುದಿಲ್ಲ. ಈ ಜಪಕ್ಕೆ ಮೊದಲು ಎಲ್ಲರೂ ನಿತ್ಯ ಕರ್ಮಾನುಷ್ಠಾನಗಳನ್ನು ತೀರಿಸಿಕೊಂಡು, ಸಂಧ್ಯಾವಂದನಾದಿಗಳನ್ನು ಮಾಡಿಕೊಂಡು, ಸಂಕಲ್ಪಾದಿಗಳನ್ನು ಮಾಡಿಕೊಂಡು ಆನಂತರ ಈ ಮಂತ್ರವನ್ನು ಜಪಿಸಬೇಕು. ಈ ಮಂತ್ರ ಈ ರೀತಿಯಾಗಿ ಶುರುವಾಗುತ್ತೆ. ಓಂ ಹೌಂ ಜೂಂ ಸಹ ಓಂ ಭೂರ್ಭುವಸ್ಸುವಃ ಓಂ ತತ್ಸವಿತುರ್ವರೇಣ್ಯಂ ತ್ರ್ಯಂಬಕಂ ಯಜಾಮಹೇ ಭರ್ಗೋ ದೇವಸ್ಯ ಧೀಮಹಿ ಸುಗಂಧಿಂ ಪುಷ್ಟಿವರ್ಧನಂ ಧಿಯೋ ಯೋ ನಃ ಪ್ರಚೋದಯಾತ್. ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾ ಅಮೃತಾತ್. ಓಂ ಸ್ವಃ ಭುವಃ ಭೂಃ ಓಂ ಸಃ ಜೂಂ ಹೌಂ ಓಂ ಈ ರೀತಿಯಾಗಿ ಬರುತ್ತದೆ. ಇದನ್ನು ಕನಿಷ್ಠ 300ಕ್ಕೂ ಹೆಚ್ಚಿನ ಬಾರಿ ಜಪಿಸಬೇಕು. ಶೀಘ್ರ ಫಲಿತಾಂಶಕ್ಕೆ 1000ಕ್ಕೂ ಹೆಚ್ಚಿನ ಬಾರಿ ಜಪ ಮಾಡಬೇಕು. ಧನ್ಯವಾದಗಳು. ನಮಸ್ಕಾರ. ಫಣಿ.